ಹಿಂದಿನ ಮರ ಇವ್ರಲೇ ಆಯ್ತ.
ಹಾಂ, ದಿನ ಬರ್ತಾರ, ನಾಳೆ ಡೈಲಿನೂ ಬರ್ತಾರ.
ಸ್ಪೂನ್ ಎತ್ಕೊಂಡು.
ಸ್ಪೂನ್ ತಕ್ಕೊಡಪ್ಪ ಒಂದ.
ಏಡವ.
ಇನ್ನೊಂದು ಕೊಡಪ್ಪ ಒಂದು. ಹಾಂ, 10 ರೂಪಾಯಿ.
ಏ, ಇನ್ಯಾರು? ನೀನೇ ತಗೊಬಿಡು, ನೀನೇ ತಗೊಬಿಡು.
ಏ, ತಗೊಂಬ ನಾಗರಾಜ.
ಅಲ್ಲಿ ಜಾಸ್ತಿ ಆದ್ರೆ ಕಮ್ಮಿ ನನ್ನ ಸೀನಾ, ಅದಕ್ಕೊಂಚೂರು ಹಾಕು ಆ ಹುಡ್ಗಂಗೆ. ಜಾಸ್ತಿ ಆದ್ರೆ ಆ ಹುಡ್ಗಂಗೆ ಮಿಕ್ಕಿರೋದಕ್ಕೆ.
ಟೇಸ್ಟಿ ಆಗಿದ್ದು ಫೈನ್.
ದುಡ್ಡು ಇಸ್ಕೋ.
ಏ, ದುಡ್ಡು ಯಾರು ಕೊಟ್ಟಿಲ್ಲ.
ಇಸ್ಕೋ ಸೀನಾ, ಯಾರು ಕೊಟ್ಟಿಲ್ಲ? ಎಲ್ರು ಕೊಟ್ಟಿದ್ದೀರಾ? ಇನ್ನ ಯಾರು ಕೊಟ್ಟಿಲ್ಲ?
ನಾ 20 ರೂಪಾಯಿ ನೋಡ್ಕೊಂಡು.
ಹಿಡಿದ್ದ ಈಗ.
ಎಷ್ಟಪ್ಪ? ಎರಡಾ? ಎರಡು ಅಂತ ಮಾಡ್ಕೊಡು, ಕೊಡಿಲಿ. ಹಾ, ಈ ನೋಟು.
ಐದು. ಈಗ ಒಂದ ಕುಡಿ, ಯಾರಾಯ್ತು?
ಇದು ಬೇರೆ ನೋಟಿದ್ರೆ ಇಸ್ಕೊಂಬಂದ್ಬಿಡಪ್ಪ. ಈಗ ಹಾಕೊಡ್ತಾನೆ. ಬೇರೆ ನೋಟಿದ್ರೆ ಇಸ್ಕೊಂಬಂದ್ಬಿಡು, ಹಾಕ್ತಾ ಇರ್ತಾನೆ. ಇದು ಅರ್ಧೋಗೈತೆ. ಬೇರೆ ನೋಟಿದ್ರೆ ಇಸ್ಕೊಂಬ.
ಆಮೇಲೆ ಅಣ್ಣ, ನಾಳೆ ಒತ್ತ ಮುಂಚೆ ಬಣ್ಣ ನಾವು.
ಮೂರಾಯ್ತಾ? ಮೂರ್ ಹಾಕು. ಎರಡು ಒಂದ್ ಮೂರು.
ಮೂರು ಮೂರು ಎಷ್ಟೆಲ್ಲ ಹಾಕೋಣ, ಆಮೇಲೆ ಇನ್ನೊಬ್ರು ಹಾಕೋಣ. ಸರಿ ಆಯ್ತು, ಲೆಕ್ಕ ಸಿಗಲ್ಲ.
ಏನ್ ತಾತ?
ದೊಡ್ಡಪ್ಪ.
ಬನ್ನಿ ತಾತ, ಕೊಡೋಣ. ನಿಮ್ಗಿಲ್ಲ ಅಂತೀವ.
ನೀ ತಕೊಂಡ್ರು ಹತ್ತೇನ್ರು ಫೈನ್ ಕಂಡ್ರು ತಿನ್ನಿ ಮಕ್ಕಳೇ.
ತಿಂತಿರೋದಿಲ್ಲ.
ತಿನ್ನಿ ಮಕ್ಕಳೇ.
ಏ ಸೀನಾ, ಪುರಿ ಲಾಸ್ಟಿಗೆ ಹಾಕತ್ತಾ ಇದೆಯಾ ತಾನೆ? ಫಸ್ಟ್ಗೆ ಹಾಕಬೇಡ. ಹಾಂ, ಹಂಗೆ ಮಾಡು. ಮೊದಲು ಸ್ಟಾರ್ಟಿಂಗ್ಗೆ ಹಾಕ್ಬಿಡ್ತಾ ಇದ್ದೆ.
ಇಷ್ಟಾಗಿ ಬಂದರ.
ಹಂಗೆ ಮಾಡಬೇಡ.
ನಮ್ಮಲ್ಲಿ ದಿನ ಅಂಗಡಿ. ಏ,
ದಿನ ಇರಲ್ಲ, ಇವತ್ತು ನಾಳೆ ಎರಡೇ ದಿನ.
ನಮ್ಮೂರ್ಲಿ ಹಾಕೊಡಿ, ವ್ಯಾಪಾರ ಆಯ್ತು.
ನೀವೇ ತಿಂತೀರಾ ಡೈಲಿ? ಎಷ್ಟಪ್ಪ? 30 ರೂಪಾಯಿ. ಇಪ್ಪ ಎರಡು ಬೇಕಾ?
ನೀವೇ ತಿಂತೀರಾ ಡೈಲಿ?
20 ಪ್ಲಸ್ 10 ತಗೋ.
ಆಗ್ಲೇ ತಗೊಂಡಿಲ್ಲ ಯಾರಿಗಾರು?
ಆ.
ಆಗ್ಲೇ ಐದು ತಗೋಬೇಕಾ?
ಕೊಡಿ ಕೊಡಿ, ಇವನು ಜಾಸ್ತಿ ಕೊಡಿ ಇವನ್ಗ. ಇವನು ದುಡ್ಡು ಜಾಸ್ತಿ ಆಗದ.
ರೈಸ್ ಉಣ್ಣಲ್ಲ ನೀ ಮೇಡಮ್?
ಯಾರು?
ರೈಸ್ ತಿನ್ನೋರು ತಿನ್ನಲ್ಲ ಇವ. ರೈಸು ತಿನ್ನಲ್ಲ, ಪಾನಿಪುರಿ, ಚೂರುಮರಿ.
ನಾ ಮಾಡ್ತಿಲ್ಲ, ನನ್ನ ತಮ್ಮ ಮಾತ್ರ. ನಾನ್ ಮಾಡ್ತಿಲ್ಲ, ನಾನ್ ಮಾಡ್ತಿಲ್ಲ, ಅದು ನಂದು ಅವನಿಗೂ ಸಂಬಂಧ ಇಲ್ಲ. ಸುಮ್ಮನೆ ಬಂದಿದ್ದೀನಿ ಅಷ್ಟೇ.
ಇಸ್ಕೊಳ್ಳಿ ಮಾವ.
ತಾತ, ಇವನು ಮುಂದಿನ ವಾರ ಅಂಗಡಿ ಇಟ್ಕೊಡ್ತೀನಿ, ಅದಕ್ಕೆ ಒಂಚೂರು ಕಲ್ತ್ಕೊಳ್ಳಿ ಅಂದ್ಬಿಟ್ಟು ಪ್ರಾಕ್ಟೀಸ್ ಆಗಲಿ ಅಂತ 2 ದಿನ ಇಲ್ಲಿ ಕರ್ಕೊಂಬಂದಿದ್ದೀನಿ ಅಷ್ಟೇ. ಇವತ್ತು ನಾಳೆ ಎರಡೇ ದಿನ, ಇನ್ ಸೋಮವಾರದಿಂದ ಬರಲ್ಲ. ಇವತ್ತು ನಾಳೆ ಎರಡೇ ದಿನ. ಯಾಕಂದ್ರೆ ಒಂಚೂರ ಚೆನ್ನಾಗಿ ಮಾಡ್ತಾನೆ ಇಲ್ವೋ ಒಂಚೂರು ಕಲ್ತ್ಕೊಳ್ಳಿ ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಹಾಂ,
ನೀವು ಸರಿಯಾಗಿದೆ ಕೇಳಿ ನೀನು.
ಈ ಸ್ಟಾರ್ಟಿಂಗ್ ಒಂದಿಬ್ರು ಮೂವರಿಗೆ ಮಾಡಿದಾಗ ಅಷ್ಟು ಚೆನ್ನಾಗಿ ಬರಲಿಲ್ಲ.
ನೀ ಏನೋ ಒಂಚೂರು ಜಾಸ್ತಿ ಹಾಕಲ್ಲ ಕಣ, ಒಂಚೂರು ಜಾಸ್ತಿ ಹಾಕಣ.
40 ರೂಪಾಯಿ ಪುರಿಗ ಜಾತ್ರೆ ತಗತೀನಿ ಅಂದ್ರೆ 10 ರೂಪಾಯಿ ನೀವೇ ಪುಣ್ಯ ಮಾಡ್ಬೇಕು, 10 ರೂಪಾಯಿ ತಗೋಬೇಕತಿ ಅಂದ್ರೆ.
ಅಪ್ಪ, ಕಡಪುರಿ 10 ರೂಪಾಯಿ ಅಪ್ಪ.
ಹಾಂ ನೋಡ, ಅದು 40 ರೂಪಾಯಿ ಅಲ್ವೇನಪ್ಪ? 10 ರೂಪಾಯಿಗೆ ಯಾರು ಕೊಡಲ್ಲ ಚಿರ್ಮುರಿನ.
ಬೋಣ ಜಾಸ್ತಿ ಹಾಕಲ್ಲ.
ದಾದಾ, ಹಾಂ, ಚಿರ್ಮುರಿನ 10 ರೂಪಾಯಿಗೆ ಯಾರು ಕೊಡಲ್ಲ ತಾತ.
ಕಾಸು ಕೊಟ್ರೆ ನೋಡಪ್ಪ, ಹಾಗೆ ಇಸ್ಕೊತಾರ.
ವಣ್ಣಕನ ಹಿಡ್ಕ 10 ರೂಪಾಯಿ ಕಣ. ನೋಡ ಎತ್ಕೊಂಡು ನೀ ಎಷ್ಟು ಉಟ್ಕನ.
ಒಂದಲ್ಲ ಉಟ್ಕತ.
ಇವ್ನ್ಗೆ ಎರಡು ದುಡ್ಡು ಕೊಟ್ಟವನೆ. ಇನ್ಯಾರಿಗೂ ಎರಡೇನಾ?
ಹ್ಞೂ, ಜಾಸ್ತಿ ಹಾಕ್ಕೊಡಪ್ಪ, ದುಡ್ಡು ಇಸ್ಕ.
ಕೊಡಿಲಿ ಮೂರು. ಇನ್ಯಾರು? ಮೂರು ಹಾಕೀಗ. ತಾತ ಒಂದ್ ಕೇಳಿದ್ರಲ್ಲ
ತಾತವರು ಹೋದ್ರು, ಮನೆಗೆ ಹೊಂಟೋರು ತಾತ.
ಅಪ್ಪಿ, ಈಗ ತಿಂತಾ ಇದ್ದೀರಲ್ಲ, ಈಗ ತಿನ್ನೋದ್ರಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ಹೇಳ್ರಿ. ಅಂದ್ರೆ ಉಪ್ಪು ಖಾರ ಜಾಸ್ತಿ ಆಗೈತಾ?
ಏ, ನಾಳೆಯಿಂದ ಬಂದು ಇಲ್ಲಿ ಮಾಡ್ತಾರ, ಅಂಗಡಿ ಹಾಕತ್ತಾರ, ಪಾನಿಪುರಿ ಮಾಡ್ತಾರ, ಗೋಬಿ ಮಾಡ್ತಾರ.
ಉಪ್ಪು ಖಾರ ಜಾಸ್ತಿ ಆಗೈತಾ, ಕಮ್ಮಿ ಆಗೈತಪ್ಪ? ಚೆನ್ನಾಗೈತಾ? ನೀವು ಜಾತ್ರೆಯಲ್ಲಿ ತಿಂತೀರಲ್ಲ, ಅಂದ್ರೆ ಅದು ಚೆನ್ನಾಗೈತಾ, ಅದಕ್ಕಿಂತ ಇದು ಚೆನ್ನಾಗೈತಾ?
ನೀವು
ಹೌದಾ? ನಿಜವಾಗ್ಲೂ thanks.
ಮಗನೇ ತಿನ್ನು, ತಿಂತಿದ್ದೀರ.
ಯಾಕಂದ್ರೆ ತಪ್ಪಿದ್ರೆ ಸರಿ ಮಾಡ್ಕೊಳಕ್ ಕೇಳಿದ್ವಿ ಅಷ್ಟೇ.
ಯಾರ ತಪ್ಪ ಮಾಡಿದ್ರೆ ಹೇಳ್ಬೇಕು, ನೀವು ಕಂಪ್ಲೇಂಟ್ ಕೊಡ್ಬೇಕು.
ನೀವು ಅಷ್ಟು ಮಾತಾಡ್ದಪ್ಪ ಒಂದು ತಗ ತಿನ್ನಿ ನಾನು.
ಯಾರು
<laughs> ಈ ಹುಡುಗರೇ ಎಷ್ಟ ಬೆಟರು ಅಂತನಾ?
ತಿನ್ನೋದು ಕೇಳಿ. ಹ್ಞೂ, ಇವ್ರೇ ದೊಡ್ಡವರು ಅಲ್ಲಿ ನಮ್ಗೆ, ಇವ್ರಿಗಿಂತ ದೊಡ್ಡವರು. ತಾತನೇ ಇವ್ರೇ, ತಂದನೇ ಇವ್ರೇ. ಅವ್ರು ಬರ್ತಾರೆ, ಇನ್ನೊಂದು ಕವರ್ ಕೊಡಿ ಅಂತ, ಚೆನ್ನಾಗಿತ್ತ ತಿನ್ನತ್ತ.
ಅಲ್ಲ, ಅವ್ರು ಬೇರೆ ಏನೋ ಡಾಕ್ಯುಮೆಂಟ್ ತೋರ್ಸಕ್ ಬರ್ತಾರೆ.
ಹ್ಞೂ.
ನಮ್ಮದು ತಾತನದು ಅಜ್ಜಿದು ತಾತ ಬತ್ತಿದ್ದಲ್ಲ.
ಇದು ನಿಂಗೆ ಒಂಚೂರು ಇಟ್ಕೊಂಡಿರಪ್ಪ, ಅವ್ರ ತಾತನ ಒಂಚೂರು ಅಟೆಂಡ್ ಮಾಡ್ತೀನಿ. ಕಾಣೆ ಥರ ಇಲ್ಲೆಲ್ರು.
ಇದು
ಇದೇ ಅಲ್ವಾ ಅವತ್ತು ಕೊಟ್ಟಿದ್ದು?
ಒಂದೇ ಮೇನ್ ಆಗಿ ಬೇಕಾಗಿರೋದು ಅಣ್ಣಂದು. ಅವ ಅಣ್ಣ ದುಡ್ಡು ಕೊಡುವಾಗ ಲೆಕ್ಕನೇ ಕೊಡ್ತಿಲ್ಲ.
ಯಾರು?
ಫಸ್ಟ್ ಈಸ್ಕೊಂಡ್ರೆ ಫಸ್ಟ್ ಕೊಡಿ ಫಸ್ಟು, ಆಮೇಲೆ ನೀವು ಬೇರೆಯವ್ರ ತಮ್ಮ ಈಸ್ಕೊಳ್ಳಿ. ಒಮ್ಮೆಗೆ 6 7 ಈಸ್ಕೊಂಡ್ರೆ ಅದು ಯಾರ್ಯಾರು ಕೊಟ್ರಿ?
ಹ್ಞೂ, ದುಡ್ಡು ಇಸ್ಕೊಂಡು ಮಾಡ್ಕೊಡು, ಆಮೇಲೆ ಮತ್ತೆ ಅವು ಕಂಪ್ಲೀಟ್ ಆದ್ಮೇಲೆ ದುಡ್ಡು ಇಸ್ಕೊತೀನಿ.
ಪಿನ್ ಇದ್ರೆ ಹಾಕೊಂಬಿಡಿ ಅವಕ್ಕೆ.
ಮತ್ತೆ ಯಾವ ಬ್ಯಾಂಕಲ್ಲಿ ಅಕೌಂಟ್ ಇರೋದು ನಿಮಗೆ?
ಕಾರ್ಪೊರೇಷನ್ ಬ್ಯಾಂಕು.
ಇದು ಯಾವ್ದೋ ಬೇರೆ ಬ್ಯಾಂಕ್ದು. ವೋಟರ್ ಐಡಿ ಕಾರ್ಡ್ ಇಲ್ವಾ? ವೋಟ್ ಹಾಕ್ತಿರಲ್ಲ.
ಅದು ಅದಕ್ಕೂ.
ಅದಿಲ್ಲ ಇಲ್ಲಿ. ಇದು ರೇಷನ್ ಕಾರ್ಡು, ಇದು ಆಧಾರ್ ಕಾರ್ಡ್, ವೋಟಿಂಗ್ ಕಾರ್ಡ್ ಇಲ್ಲ.
ಓಟ್ನಾಗ.
ವೋಟಿಂಗ್ ಕಾರ್ಡ್ ಇಲ್ಲ, ಬ್ಯಾಂಕ್ ಪಾಸ್ಬುಕ್ ಇಲ್ಲ. ಅವೆರಡು ತಗೊಂಬಂದ್ಬಿಡಿ. ಇವ್ಯಾವು ಬೇಡ ನಂಗೆ.
ಇವು ಯಾವ ಬೇಡ.
ಇವೆರಡು ಸಾಕು, ಇವೆರಡು ಸಾಕು. ಈಗ ವೋಟಿಂಗ್ ಕಾರ್ಡು ಮತ್ತೆ ಇನ್ನೊಂದೇನು ಹೇಳ್ದೆ ನಾನು, ಬ್ಯಾಂಕ್ ಪಾಸ್ಬುಕ್, 4 ಫೋಟೋ, ಇಷ್ಟು ತಗೊಂಬನ್ನಿ.
ಆಯ್ತಪ್ಪ.
ಇವೆರಡು ಇರ್ಲಿ, ಮಿಕ್ಕಿ ತಗೊಂಬನ್ನಿ.
ಹಾಂ.
ಚಾಮರಾಜನಗರ ತಾಲೂಕು ಅಂತ ಐತೆ.
ಇನ್ನೊಂದು ಬೋರ್ಡ್ ಇರಲಿ. ತಗ ಚಿರ್ಮುರಿ ತಗ ತಿನ್ನು. ಹಾಂ ಹಾಂ, ಕೊಡು 10 ರೂಪಾಯಿಗ. ಗೌಡ.
ನನ್ನ ತಮ್ಮ ಚಿರ್ಮುರಿ ಮಾಡೋದು ಹೆಂಗೆ ಅಂತ ಕಲ್ತ್ಕೊತಿದ್ದ.
ವ್ಯಾಪಾರ ಎಂತಕ್ಕಪ್ಪ?
ಯಾವ ಇವತ್ತು ನಾಳೆ 2 ದಿನ ಅಷ್ಟೇ.
ಅವ್ರ ವ್ಯಾಪಾರ
ಇವತ್ತು ನಾಳೆ 2 ದಿನ ಬಂದು ಒಂಚೂರು ಕಲ್ತ್ಕೊಳಕ್ಕೆ ಅಂತ ಬಂದವನೆ.
ಅಲ್ಲಿ ಕುಂತಿರ ಬಂದು ಇಲ್ಲಿಗೆ ಬಂದ್ರೆ ಇನ್ನೂ ವ್ಯಾಪಾರ ಆಗೋದು.
ಇನ್ನೂ ವ್ಯಾಪಾರ.
ಅಲ್ಲಿ ಒಂದು ವ್ಯಾಪಾರ ಕೆರೆ ತಗ ಕುಂತಿರಲ್ಲ.
ಅಲ್ಲೇನು ಯಾರು ತಗೊಳ್ಳೇ ಇಲ್ಲ.
ಅಲ್ಲಿ ಜನಗಳಿದಾರೆ, ಅಲ್ಲಿ ಇಲ್ಲಿ ಇರೋದು ಕೆಳಗಜ್ಜನ.
ಹಾಂ.
ಇವರೆಲ್ಲ ನಾಗರಾಜ.
ಹಾಂ.
ನಿಮ್ಮ ಎಲ್ಲಿ
ಹಾಂ.
ಟೇಸ್ಟ್ ನೋಡೋರು ಅಲ್ಲಿ.
ಕೊಡು, ಇಟ್ಕೊತೀನಿ ಸಾಕು.
ಟೇಸ್ಟ್ ನೋಡಿ.
ಪಿಣ್ಣ ಇನ್ನೂ ಸೇರ್ಸ್ಬಿಡ.
ಹಂಗೊಂದು.
ನೀ ತಿಂದ ಇಷ್ಟೊಂದಾ?
ತಿನ್ನು ಸೋಮಣ್ಣ.
ಸ್ವೀಟ್ ಕಮ್ಮಿ ಆಯ್ತಾ?
ಯಾವ್ದು ಈಗ ಕೊಟ್ಟಿದ್ದಲ್ಲ?
ಖಾರ ಜಾಸ್ತಿ ಬರೋ.
ನಿಂಬೆಹಣ್ಣು ಸಿಗ್ಲಿಲ್ಲ, ತಂದಿಲ್ಲ.
ಅದೆಲ್ಲ.
ಅದೇ ಅದ್ ನೆಕ್ಸ್ಟ್ ಇನ್ನು ನಾಳೆಯಿಂದ ಆಡ್ ಮಾಡ್ಕೊತೀನಿ.
ಉಡಿಯೋದು.
ಇವತ್ತು ತರ್ಲಿಲ್ಲ ಅದನ್ನ.
ಕಳಿಸ್ಬಿಡ್ತಾ ಇಂಬೆಣ್ಣೆ ಜಾಸ್ತಿ.
ಸೀನಾ, ನಿಂಬೆಹಣ್ಣು ತರ್ಬೇಕಿತ್ತು.
ನಿಂಬೆಹಣ್ಣು ಬೇಕು.
ಹಿಂಡಿರೋ ಇದಾಗದು.
ರುಚಿ.
ಚಂದ್ರು ನಿಮ್ದು ಮುಂದಲ್ಲ.